ತಕ್ಕೊಡ್ತೀನಿ.
ಮತ್ತೆ ತೊಳಿಬೇಕದು ಅದಕ್ಕೆ.
ಹ್ಮ್ ಖಾರದ ಪುಡಿ ಕೊಡಿದವ. ಕೂದಲು ಮತ್ತೆ ನಿಲ್ಲಲ್ಲ, ಟರಿಕಟ್ ಬಟ್ಟೆ ತರ ಹಂಗೆ ಜಾರದೊಂದೇ ಕೆಲಸ ಅಲ್ಲಿ.
ಆ ಕೈ ಬಿಡು, ಒಂದೇ ಕೈಲಿ ತಿನ್ನು.
ಡ್ಯೂಟಿ ಹೋಗ್ಯಾಳ ರಜನಾ? ರಜೆ ಮನೆಗೆ.
ಹ್ಮ್ ಹ್ಮ್ ಹಾಂ.
ಅಯ್ಯೋ,
ಎಲ್ಲ ಹೋದ್ಲೆ ಅವಳು?
ಎಲ್ಲಿಗೆ? ಚಂದಳ್ಳಿಗೆ ಬರೀ ಊರಿ.
Hi friends, welcome to Anitha Kannada vlogs. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಅಮ್ಮನೂ ಬಂದಿದ್ದಾರೆ.
ಕವರ್. ಬರಲ್ಲ ಕಣ್ಮಣಿ ನೋಡಿ.
ಹ್ಞೂ ತಿಂಡಿ ಆಯಿತು. ಮಧ್ಯಾಹ್ನ ಚಿಕನ್ ಮಾಡಿದ್ವಿ, ಚಿಕನ್ ಊಟನೂ ಆಯಿತು. ಇನ್ನು ಸಂಜೆ ಮಕ್ಕಳನ್ನ ಪಾರ್ಕ್ ಕರ್ಕೊ ಹೋಗೋಣ ಅಂತ ಇಬ್ಬರು ಅಜ್ಜಿಯರು ರೆಡಿಯಾದರು.
ಒಂಚೂರು ಜಡೆ ಹಾಕೆ, ಎರಡಕ್ಕೂ ಒಂಚೂರು ಜಡೆ ಹಾಕೆ, ಇದಕ್ಕೂ ಒಂಚೂರು ಹಾಕ, ಅದಕ್ಕೂ ಒಂಚೂರು.
ಹೆದ್ರು ಬಿಟ್ಟಾರ ಪಾರ್ಕಲ್ಲಿ. ಹೋಗು ಹೋಗಿ, ಅಲ್ಲಿ ಬಾಚಣಿಗೆ ತಗೊಬಂದ್ ಎರಡು ಬೆಂಡ್ ತಗೋಬಾ ಹೋಗು. ಅಜ್ಜಿ ಬಾಸ್
ಹೋಗತಕ್ಕ ಎಲ್ಲ ಸರಿ, ಎಲ್ಲ ಕೆಲಸ ಮಾಡ್ಬೇಕಲ್ಲ.
Hi friends, welcome to Hi friends, welcome to challenge.
ಇವೆಲ್ಲ ತಕ್ಕಣಕ್ ಸಣ್ಣಳ ನೀನು ಹಂಗೆ ಕುತ್ಕಂತೀಯಲ್ಲ, ಗಾಡ ಹೋದ್ರೂ ಸಾಕಾಗೈತಿ.
ಇವತ್ತೆ ನಾವು ಹೋಗ್ತಾ ಇದ್ದೀವಿ, ಹೆಂಗ್ ಮಾಡತ್ತೆ ತೋರಿಸ್ತೀವಿ.
ಕ್ಲಿಪ್ಪೆಲ್ಲ ತೆಗಿಯಬೇಡ.
ಪಾರ್ಕ್ ಹೋಗ್ತಾ ಇದ್ದೀವಿ ನೋಡಿ.
ಆ ಏನು ಕಲ್ಸಿಲ್ಲ ಮತ್ತ. ಅಮ್ಮ ಕೆಲ್ಸಕ್ಕೆ ಹೋಗ್ತಾಳೆ, ಮತ್ತ ಬ್ಯಾಗ್ ಎಲ್ಲಿ ಇಡ್ಬೇಕು ಏನೇನು ಕಲ್ತ್ಕೊಂಡಿಲ್ಲವ. ಅಪ್ಪ ಅವಳು ಚಾಕ್ರಿ ಮಾಡಿ ಮಾಡಿ ಆ ಕ್ಲಿಪ್ ಎಲ್ಲ ತೆಗ್ದಿಟ್ಕೋಬೇಕು ತಲೆ ಕೆರಿಯೋದ್ರೊಳಗೆ.
ಬಾಯ್. Like, subscribe, comment.
ಅವೆಲ್ಲ ಯಾರು ಮಾಡೋದು? ಆ ಕೂದಲು ಮತ್ ನಿಲ್ಲಲ್ಲ, ಟರಿಕಟ್ ಬಟ್ಟೆ ತರ ಹಂಗೆ ಜಾರದೊಂದೇ ಕೆಲಸ. ಅಲ್ಲಿಂದ ಮತ್ ಮುಂದ್ಗಡೆ ಮಕ್ಕಕ್ಕೆ ಹೋಗಿ ಗೊಂಡೆ ಹೊಡಿಯಂಗ್ ಮಾಡ್ಯಾಳ ಅವ್ರಮ್ಮ.
ಮುಂದೆ ಮುಂದೆ ಪ್ಯಾಷನ್ ಕಟ್ಟಿಂಗ್.
ಅವು ಅವು ಹೋಗಿ ಪ್ಯಾಸನ್ ಹೋಗಿ ಕಣ್ಣಿಗೆ ಕವ್ಕಂತ
ಮುದ್ದು ಯಾರೇ ಮುದ್ದು.
ಕ್ಲಿಪ್. ಅವಳು ಕ್ಲಿಪ್ ಹಾಕ್ತಾ ಇದ್ದಾಳೆ ಅದಕ್ಕೆ. ಆ ಕೌಕಣ ಬೇಡ ಅಂತ
ಇವಳ
ಕ್ಲಿಪ್ ಹಾಕ್ಬಿಡ್ತೀನಿ. ಹೆಂಗ ಆಗ್ತಾವ ಕಣ್ಣಿಗೆ ಕವ್ಕೊಳಂಗ ಆಗ್ತಾ ಹೆಂಗತ್ತೆ? ನಮ್ ಕೈಯಾಗೆಲ್ಲ ಮಾಡ್ಸ್ಕಿಂತಲೇ ಅಂತ ಮಾಡಿದ್ದೀರ.
ಅಯ್ಯಮ್ಮ.
ಅವ್ರ ಅಮ್ಮರ್ ಇಲ್ದ ಗತಿ ಇಲ್ದೆ ಮಾಡ್ಸ್ಕಿಂತಾವ ಅಷ್ಟೇ. ಇಂಥ ಪ್ಯಾಸನ್ನೆಲ್ಲ ಮಾಡ್ಕೊಳಲ್ಲ ಅವು. ಪ್ಯಾಸನ್ ಎಲ್ಲಿ ಮಾಡ್ತಾರ ಅಲ್ಲಿ ನೋಡ್ತಾವ. ಹ್ಮ್, ಚೆನ್ನಾಗತ್ತೆ ಹೇಳು. ನಿಂದೆ ಬಾರೆ, ನೀಗೊಂಚೂರು ನಿಂಗೆ ಕೆರಿತೆ ನಿಂಗೆ. ಈಕಿಗೊಂದು ಕ್ಲಿಪ್ ತರಗೆ ಸಣ್ಣದು ಇಲ್ಲೇ ನಿಂದಿಪ್ಪು.
ಇಲ್ಲ ಐತಲ್ಲ.
ಹ್ಮ್, ಅವಳಿಗೊಂದು ಹಾಕು ತಡಿ, ಕಣ್ ಕಡೆ ಬರ್ದಿದ್ದೆ.
ಅಲ್ಲ, ಎಂತಂದ್ಲ ಅವಳು ಮೊನ್ನೆ ಅಂಗಡಿ ಕರ್ಕೊಂಡೋದಾಗ?
ಹಾ. ಎಲ್ಲಾ ತಗೊಂತಾನೆ ಅಂತ.
ಇದನ್ನೇ ವರ್ಣಿತಾ ಅಜ್ಜಿ ಸುಮ್ನಿರು, ನಾ ಎಲ್ಲಾ ತಗಂತೀನಿ. ಹಂಗಾರ ಅಂಗಡಿಯಲ್ಲೇ ಬಿಟ್ಟು ಬರ್ಬೇಕು ಅವಳನ್ನ. ಹಾ
ಎಲ್ಲಿ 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 ಏನು?
ತಗೊಂಡ್ರು ಅವ್ರಿಗೆ ಬೇಕು ಬೇಕಾಗಿದ್ದೆಲ್ಲ ತಗೊಂಡ್ರು.
ಹ್ಮ್ ಅಲ್ಲ,
ಮತ್ತ ಚಾಕ್ಲೇಟ್ ತಿನ್ಕೊಂತ ಬಂದ್ರು.
ಹ್ಮ್
ಅಂಗಡಿಯಲ್ಲಿ ನೀವು ಎಲ್ಲಾದು ತಗೊಂಡ್ರೆ ಅವಳನ್ನ ಇಟ್ಕೊಳ್ರಿ, ಇವತ್ತೊಂದಿನ ಕೆಲಸ ಮಾಡಿಸ್ರಿ ಅಂತ ಬಿಟ್ಟು ಬರ್ರಿ.
ನಾಳೆ ಕರ್ಕೋಗ್ತೇವೆ ಕಣ್ರಿ ಅಂತ ಹೇಳಿ ಬಿಟ್ಟು ಬರೋದು.
ಆ ಒಂದೇ ತಗೋಬೇಕು, ಅಂಗಡಿ ಕರ್ಕೊಂಡು ಹೋದಾಗ ಒಂದೇ ತಗೊಂಡು ಹೋಗ್ಬೇಕು.
ಒಂದೇ ಒಂದ್ ಒಂದ್ರ ಒಂದ್
ಅಜ್ಜಿಯರಿಗೆಲ್ಲ ಕೇಳಂಗಿಲ್ಲ.
ಚಕ್ಲಿ ಅಂದ್ಲು, ಚಕ್ಲಿ ತಗೊಂಡೆ, ಬ್ರೆಡ್ ಅಂದ್ಲು, ಬ್ರೆಡ್ ತಗೊಂಡೆ.
ಆ ಮೂರು ನಾಲ್ಕು ಕೇಳಿದ್ಲು ಅಂದ್ರೆ ಅಂಗಡಿಯಲ್ಲಿ ಬಿಟ್ಟು ಬರ್ರಿ.
ಆಮೇಲೆ ಇನ್ನೊಂದು ಯಾವ್ದದು ಅದು ಇದು
ಆ
ಹ್ಮ್
ಅರವತ್ತು ಎಪ್ಪತ್ತು ರೂಪಾಯಿ ಏನೋ ಐತಲ್ಲ ಅದು ತಗೊಂಡ್ಲು.
ಈ ಹುಡುಗಿ ಕೈಯಲ್ಲಿ ಕೆಲಸ ಮಾಡಿಸ್ಕೊಳ್ರಿ.
ಎಪ್ಪತ್ತು ಎಂಬತ್ತು ಕೇಳಿದೆ, ಅಲ್ಲೇ ಬಿಟ್ಟು ಬರೋಣ.
ಹ್ಮ್ ಹ್ಮ್
ಆ ಅದು ಪೂರ್ತಿ ರೊಟ್ಟಿ ಅದು ಕಟ್ ಮಾಡಿಸ್ಕೊಂಡೆ.
ಹ್ಮ್ ಹ್ಮ್
ಏನದು ಇನ್ನೊಂದು ಚಾಕ್ಲೇಟ್ ತರ, ಅದು ಒಂದು ತಗೊಂಡೆ.
ಡೋನಟ್.
ಹ್ಮ್
ಆಮೇಲೆ ಇನ್ನೂ ಏನು ಪಾರ್ಲೆಜಿ ತಗೊಂಡೆ, ಡೋನಟ್, ಚಾಕ್ಲೇಟ್, ಇದು ಏನದು ಬಿಸ್ಕಿಟ್ ತಗೊಂಡೆ.
ಅಜ್ಜಿ, ಡೋನಟ್ ಯಾರು? ಡೋನಟ್ ಯಾರು? ಮೂರು ಜನಕ್ಕೂ ಡೋನಟ್ ಹಾಕ್ತೆ.
ಚಾಕ್ಲೇಟ್ ಕೊಡ್ಸ್ಕೊಂಡು ತಿನ್ಸ್ಕೊಂತ.
ಹ್ಮ್ ಅವೆಲ್ಲ ಏನದ ಅಲ್ಲಿ ತಗೊಂತ ಅವೆಲ್ಲ ಬೇಡವಾ?
ನಂಗೆ ಕಿಂಡರ್ ಜಾಯ್. ನಂಗೆ
ಬಿಸಿ ಆಡಕ್ ಹೋದಲ್ಲ ಹೊಡಿಯಕ್ಕ ಇಡು.
ಇಡು ಎಲ್ಲ, ಇಲ್ಲಿಂದೆಲ್ಲ ಏನು ತಗೋಬಾರ್ದು.
ಇಲ್ಲಿಂದ ಏನು ಒಯ್ಬಾರ್ದು. ಹ್ಮ್
ಪ್ಯಾಂಟ್ ಬೇರೆ ಹಾಕೊಂತೇನೆ, ಲೂಸ್ ಇದೆಯಾ?
ಈಗ ರಾತ್ರಿಗೆ ಚಿಕನ್ ಮಾಡ್ಕೊಳ್ಳೋಣ, ಚಿಕನ್ ಗ್ರೇವಿ ಮತ್ತು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ವಿ. ಜೋಳದ ರೊಟ್ಟಿ ಮಾಡ್ತಾಯಿದ್ದಾರೆ ಮತ್ತು ಚಿಕನ್ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದಾರೆ ನಮ್ಮಮ್ಮ.
ನಾವು ಗಟ್ಟಿನೇ ಇದ್ವಿಪ್ಪ, ನಮಗೇನಾಗಿದ್ದಿಲ್ಲ.
ಹೌದ್ರಿ, ನಾವು ತಿಂಗಳ ತಿಂಗಳ ಫ್ರೀ ಇರ್ತೈತೆ
ಏನು ಬರೀತಾ ಇದ್ದೀ?
ಇದು
ಗೌರ್ಮೆಂಟ್ ಆಸ್ಪತ್ರೆಗೆ.
ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿದ್ದೆ ನಾನು.
ಸೈಜ್ ಮಾಡಿ ಸ್ಟಾರ್ ಕೊಡ್ತಾ
ನಾವು ಹೋಗ್ತಿದ್ವಿ ಗೌರ್ಮೆಂಟ್ ಆಸ್ಪತ್ರೆಗೆ.
ನಾನು ಹೋಗಿದ್ದೆ
ಬರಿ,
ಇದ್ದೀನಿ.
ಗೌರ್ಮೆಂಟ್ ಆಸ್ಪತ್ರೆ.
ಏನಮ್ಮ ನೀವು ತಿಂಗಳ ತಿಂಗಳಾನು ಹೋಗ್ತೀವಿ
ಎ ಬಿ ಸಿ ಡಿ ಬರಿ.
ಸ್ಟಾರ್ ಕೊಡ್
ಅಂತಾರೆ.
ಹ್ಞೂ ಒನ್ ಟು ತ್ರೀ ಬರೀಯಮ್ಮ, ಒನ್ ಟು ತ್ರೀ ಬರೀದೆ ಸುಮಾರು ದಿನ ಆಯಿತು.
ಅವು ಏನು ಉಪಯೋಗ ಆಗತ್ತೆ ಗೊತ್ತಾಗಲ್ಲ. ಹ್ಮ್ ನೋಡಿ, ಹಿಂಗಾದಾಗ ಎಷ್ಟು ಅನುಭವಿಸ್ಬೇಕು.
ಒಂದು
ನಾನು ಎರಡು ತಿಂಗಳು ಹೋಗಿದ್ದಿಲ್ಲ.
ಹ್ಮ್ ಹ್ಮ್
ಗುಳಿಗೆ ತರ್ಸ್ಕೊಂಡೆ. ಅವರು ಟೆನ್ ಎಮ್ ಜಿ ಗುಳಿಗೆ ಖಾಲಿ ಆಗೈತಿ, ಅವನು ಅರವತ್ತು ಗುಳಿಗೆ ತಂದು ಕೊಟ್ಟ.
ಹೇಳ್ಕೊಂತ ಬರಬೇಕು.
ಹ್ಮ್
five
ನೀನು ಎರಡೆರಡು ಹಾಕೋರಿ ಅಂತ ತಂದು ಕೊಟ್ಟನು.
ಹಾಂ,
ಅದಕ್ಕೆ ಹೇಳೆ ನಾನು.
six
ಓ,
ಹಾಂ,
seven
ಕೇಳ್ಬೇಕಾಯ್ತು.
ಕೇಳ್ಬೇಕಾಯ್ತು ಅವನಿಗೆ.
ಹ್ಮ್
eight
ಎಷ್ಟು ಮಿಸ್ಟೇಕ್ ಆಗ್ತಾವ ನೋಡಿ.
nine nine ten.
ಪಾತ್ರೆ ಕೊಡುವ, ಯಾವ್ದ್ರಲ್ಲಿ ಪುಡಿ ಮಾಡೋದು?
ಏನು ಪಾತ್ರೆ ಬೇಕಮ್ಮ?
ಕೊಡು, ಒಗ್ಗರಣೆ ಹಾಕ್ಬಿಡ್ತೇನೆ ಸುಮ್ಮನೆ.
ಹಾಂ,
ಹಂಚಿದ್ದು ಯಾಕೆ ತಾಯಿ?
ಮತ್ತಮ್ಮ ಅವ್ರು ರೊಟ್ಟಿ ಮಾಡೋದ್ರಲ್ಲಿ ಹುರಿತಾ ಇದೆಯಲ್ಲಮ್ಮ,
ಅಯ್ಯ, ಅದು ಇನ್ನೂ ಲೇಟ್ ಐತೆ, ಹಾಗೆ ತಕ್ಕೊಡ್ತೀನಿ ಸುಮ್ಮನೆ.
ಆತು, ಇದು ಒಂದು ರೊಟ್ಟಿ ಆಗೇ ಹೋಗ್ತ.
ಮತ್ತೆ ತೊಳಿಬೇಕದು ಅದಕ್ಕೆ.
ಏನ್ ತೊಳೆಯೋದು ಬೇಡ, ಅದು ಅತ್ತಿಗೆ ಒಂಚೂರು ಹುರ್ಕಂತ ಸುಮ್ಮನೆ ಹಂಚ್ ಕಾದು ಕಾದು ಮೆತ್ತಾಗಿ ಅದೇನು ಹಂಚು ಐದು ನಿಮಿಷಕ್ಕೆ ಇದಾಗ್ತದೆ.
ನಂದು ಆಗೇ ರೊಟ್ಟಿ, ನಂದು ರೊಟ್ಟಿ ಆಗೇ ಹೋತ.
ಮಾಡ್ಕೊಂಬನ್ನಿ ನೀವು. ಹ್ಞೂ ಖಾರದ ಪುಡಿ ಕೊಡಿದವ.
ನೀ ಯಾಕಲ್ಲಿ ಕೆಳಗೆ ಮಲ್ಗಲ್ಲ?
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾರೇ.
ಅವ್ರ ಜೊತೆ ಮಲ್ಗು.
ಅವನಿಲ್ಲ
ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಬ್ಲಾಗು. ಇವತ್ತು ನಮ್ಮ ತಂಗಿ, ನಮ್ಮ ಅಕ್ಕ ಎಲ್ಲ ಬರ್ತಾ ಇದ್ದಾರೆ. ಇವತ್ತು ನಿನ್ನೆ ಚಿಕನ್ ಮಾಡಿದ್ವಲ್ಲ, ಇವತ್ತು ಫಿಶ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಫಿಶ್ಶು ಇವಾಗ ಬೆಳಗ್ಗೆನೆ ಚಿಕನ್ ಸಾಂಬಾರಿದೆ ಅಂತ ಅದಕ್ಕೆ ಇಡ್ಲಿ ಮಾಡಿದ್ದಾರೆ. ಇಡ್ಲಿ ಸಾಂಬಾರು ಚಟ್ನಿನೂ ಮಾಡಬೇಕು. ಫಿಶ್ ಎಲ್ಲ ರೆಡಿ ಮಾಡಿದ್ದಾರೆ, ಅದೇ ಮಧ್ಯಾಹ್ನ ಮಾಡೋಣ ಅಂತ. ಫ್ರೈ ಮಾಡೋದಕ್ಕೆ ಅದಕ್ಕೆ ಕಲಸಿದ್ವಿ, ಇಟ್ಟಿದ್ದೀವಿ. ಅಂದರೆ ಒಂದು ಗಂಟೆ ಮುಂಚೆ ಕಲಸಿಟ್ಟರೆ ಚೆನ್ನಾಗಿ ಹಿಡಿಯುತ್ತೆ ಖಾರ ಉಪ್ಪು ಎಲ್ಲ.
ನಂದು ಕಳಿಸ್ತೀನಿ, ಆ ಥರ ಬರ್ತದೆ. ಹೈ ಪೇಮೆಂಟ್ ಏನೋ ಇದಾನೋ ಆಗಿತ್ತಂತೆ ತಡಿ. ಹ್ಞೂ, ಸರಿ, ಕಳಿಸ್ತೀನಿ ನಿಮಗೆ.
ನಾನು ಬ್ರೋಕರ? ನಾನು ಬ್ರೋಕರ? ಮನುಷ್ಯರಿಗಿಂತ ಮನಿ ಪವರ್ಫುಲ್ ಅನ್ನೋ ವಿಷಯ ಇವನಿಗೆ ಅಮೆರಿಕ ಏನ ಇವನ್ ರಾಜಕೀಯ ಬೆಲೆ ನಿನಗೆ ಮೂರು ಕೋಟಿ, ನನಗೆ
ಹ್ಞೂ ಆ ಕೈ ಬಿಡು, ಒಂದೇ ಕೈಲಿ ತಿನ್ನು.
ನಾವು
ಅದಕ್ಕೆ ಸಾಕ್ಷಿ.
ಸ್ನಾನ ಮಾಡುತ್ತಾನೆ ಬಿಡು. ಇದು ಮತ್ತೆ ನಾವು ತೋರಿಸ್ತಾ ಇದ್ದೀವಿ. ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಬಾಯ್.
ಏನು, ಯಾವ ಫ್ರೆಂಡ್ಸ್ ಬಂದಿದ್ದಾರೆ?
ಇಲ್ಲಿ
ಅವಳ ಫ್ರೆಂಡಾ? ಅವಳು ಯಾರು?
ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್. ನೋಡಿ, ನಮ್ಮ ಅಕ್ಕ ಬಂದಳೆ ಅಂತ ಹೇಳ್ಬೇಕಮ್ಮ. ಬಾಯ್.
ತಿಂಡಿ ಎಲ್ಲರದು ಆಯಿತು. ಮಧ್ಯಾಹ್ನ ಅಡುಗೆನೂ ಎಲ್ಲ ಫಿಶ್ ಫ್ರೈ ಒಂದು ಮಾಡಬೇಕು. ಮಧ್ಯಾಹ್ನಕ್ಕೆ ಸಾಂಬಾರು, ರೈಸು ಎಲ್ಲ ಮಾಡಾಯಿತು. ಇನ್ನು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿರೋದೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ನಮ್ಮಮ್ಮ ಪ್ರೀತಿ ಮೊಮ್ಮಗನಿಗೆ ಹೆಡ್ ಮಸಾಜ್ ಮಾಡ್ತಾಯಿದ್ದಾರೆ. ಫಸ್ಟು ಮೊಮ್ಮಗ ನಮ್ಮಮ್ಮಂಗೆ.
ಬರ್ತಾಳಂತೆ, ನೀನು ಸಿದ್ಧ ಜೊತೆಯಲ್ಲಿ.
ವರ್ಷಿತಾ ನಂಬರ್ ಹೇಳು.
ಮಾಡಿದ್ದೆ ಈಗ ಬಾ. ಬರ್ತಾ
ನಮ್ಮ ವರ್ಷಿತಾ ನಂಬರ್.
ಅವಳಿಗೆ ಅಜ್ಜಿ ಈಗ ಮಾಡಿ ಇಟ್ಟೆ.
ಈಗ ಮಾಡಿದ್ದೆ, ಬರ್ತಾ ಇದ್ದಾರಂತೆ.
ಫಿಶ್ ಸಾಂಬಾರು, ಫಿಶ್ ಫ್ರೈಯು, ಜೋಳದ ಮುದ್ದೆ ಮಾಡಿದ್ದಾರೆ ಮಧ್ಯಾಹ್ನಕ್ಕೆ.
ಮೆತ್ತಗೆ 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 ಮಾಡ್ಕೊಂಡ ಕುಡಿತಾರೆ.
ಬಂದ್ರು. ಅಯ್ಯ.
ಅಯ್ಯೋ, ಆ ಬಂದ್ರು ಬಂದ್ರು ಅಂತ ಕರ್ಕೊಬರಕಲ್ಲ. ಇದು ತೆಗ್ದಿಯಲ್ಲ ಕಿಟಕಿದು. ಎಲ್ಲಿ ಬಂದ್ರೆ?
ಎಲ್ಲ ಅಲ್ಲಿ ವರ್ಷ.
ನನ್ನ ತಂಗಿ, ತಂಗಿ ಗಂಡ, ಅವ್ರ ಮಗಳು ಬಂದರು.
ಹೊರಗೆ ಹೋಗೋದು ಬರೋದು.
ಎಲ್ಲ ಅಲ್ಲಿ ಅವಳು.
ಓ.
ಅರೇ ಅರೇ ಅರೇ.
ಓ, ಅಲ್ಲಿ ಮಂತ್ರಾಲಯ ಹೋಗಿದ್ದಕ್ಕೆಲ್ಲ ಬಿಸಿಲಿಗೆ.
ಓ ಅಲ್ಲೇ ಎಫೆಕ್ಟ್ ಅಲ್ಲಿ ಸ್ನಾನ.
ಬಿಸಿಲು ಕಮ್ಮಿ ಇರ್ಬೇಕು ರೀ ಅಲ್ಲಿ.
ಹ್ಞೂ, ಇಲ್ಲ, ನಾರ್ಮಲ್ ಇಲ್ಲ. ರಾತ್ರಿ ರಾತ್ರಿ ಹೋಟ್ಲಿಂದ ಬಂದ ಫುಲ್ ಜ್ವರ ಇತ್ತು.
ನೀನ್ ಬಾ ಮಗ ಇತ್ಲಾಗ, ಆಂಟಿ ಕುಂದಿರ್ತಾರಲ್ಲಿ.
ಸಿರಪ್ ಹಾಕಲು ಬೆಳಗ್ಗಿಂದ ಏನಿಲ್ಲ.
ಸುಸ್ತಾಯ್ತಾ?
ಹುಡುಗರು ದೊಡ್ಡ ಮಟ್ಟ ಹಂಗೆ ಅದು.
ಮಾವ ಚೆನ್ನಾಯ್ತಾ?
ಡ್ಯೂಟಿ ಮುಗಿಸ್ಕೊಂಡ್ ಬರ್ತಾರ ರಜಾನ?
ಏ, ರಜೆ ಅಲ್ಲ.
ಡ್ಯೂಟಿ ಹೋಗ್ಯಾಳ ರಜನಾ?
ರಜೆ.
ಮನೆಗಿದ್ದಾಳಂತ.
ಮನೆಗೆ.
ಹಾಗೆ ಮನೆಗಿದೆ.
ಬರ್ತಾಳೆ ಮತ್ ಮನೆಗಿಲ್ಲ ಅಂದ್ರೆ ಎಂತಕ್ ಬರ್ತಾಳೆ?
ಏ, ಅವಳು ಇದು ಮಾಡೇ ಬರೋದು. ಆ ಮನೆಗಿದ್ದಿದ್ದು ಇಷ್ಟೊತ್ತಿಗೆ ಬರ್ತ.
ನಾನು ಸೀದಾ ಸಾಗರಕ್ಕೆ ಕರ್ಕೊಂಡ್ಬಿಟ್ಟೆ ಅವನ್ನ.
ಹಾ, ಅಲ್ಲೇ ಇದ್ದ.
ಅಲ್ಲಿಗೆ ಕರ್ಕೊಂಡ್ಬಿಟ್ಟೆ. ಇನ್ನು ಅಲ್ಲೆಲ್ಲ ಯಾಕೆ?
ಇಲ್ಲಿ ಬೆಡ್ಡಿಗೆಲ್ಲ ಅನ್ಸಿದ್ದೀರಾ? ಹ್ಞೂ, ಆಯ್ತು, ಮಲ್ಕೋ, ಕೂತ್ಕೋ. ಚೀ ಇದು ಚೀಟಾಗೈತೆ. ಹ್ಞೂ ಹ್ಞೂ ಕೈ ಕೈಗಷ್ಟೇ.
ಮಮ್ಮಿ, ಫಸ್ಟ್ ಯಾರ್ ಮಮ್ಮ?
ಹಾಂ, ವಿನ್ ಆಗದಾ? ಹಾಂ ಹಾಂ, ಹಿಡ್ಕ, ಕೈ ಹಿಡ್ಕ.
ತರ್ವಿನ್ಕರ್. ಈ ಕಡೆ ಈ ಕಡೆ ಇರು. ಹಿಡ್ಕಳೆ.
ಹ್ಞೂ
ಹಿಕ್ಕ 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 ಅವಳ ಕೈನ.
ಹ್ಞೂ ಹ್ಞೂ ನೀ ಈ ಕಡೆ ಬಗ್ಸೋಳ್ನ, ನೀ ಈ ಕಡೆ ಬಗ್ಸು.
ನೀನ್ ಈ ಕಡೆ ಮಾಡು ಮಾಡು ಗಟ್ಟಿ.
ಅಯ್ಯೋ, ನೀನು ಅವಳನ್ನ ಆ ಕಡೆ. ಹಾಂ, ಅಯ್ಯೋ, ಯಾರು? ಸರಿ ಸರಿ, ಹಿಂಗೆ ಬಗ್ಸೋಳ್ನ. ಒಣ್ಣಿ ತನ್ ಬಗ್ಸು, ಒಣ್ಣಿ ತನ್ ಬಗ್ಸ.
ವರ್ಷದ ಗುಡ್ಡಿಲ್ಲ.
ಇದೆ, ಹಿಂಗೆ ಹಿಂಗೆ ಇದೆ, ಹಿಂಗೆ ಬಗ್ಸ್ಬೇಕು ನೀನು. ಹಾಂ,
ನಮ್ಮ ಮನೆ ಹತ್ರ ಬಂದ್ರೆ ಅಜ್ಜಿ ಮಾಡ್ಕೊ ಬರ್ತಿದ್ರನ.
ಕೈಯಲ್ಲಿ ಎಂಟು ಮಾಡಬಾರ್ದು, ರಾಂಗು.
ಆಯ್ತಾ?
ಬಾ ಬಾ, ಮುದ್ದು ನಾನು ಬಾರೆ ಮುದ್ದು.
ಹ್ಞೂ, ಎಸ್. ನೀ ಎರಡು ಕೈಯಲ್ಲಿ ಮಾಡ್ದೆ ವರ್ಷಿತಾ, ರಾಂಗ್ ಅಂತ ನೋಡು.
ಇಲ್ಲ, ದೊಡ್ಡ ಬಾ ಬಾ ಈಗ ನೀನು.
ನಾನು ಮಗಳು ಗೆದ್ಲಲ್ಲ. ಸರಿ ಮಗನೇ, ಸರಿ. ಹಾ.
ಆಯ್ತಾ? ಇನ್ನ ಲೇಟಾಗೈತೆ. ಇದು
ಎಲ್ಲಿಗ ಹಿಡಿತಾ ಇತ್ತಲ್ಲ.
ವರ್ಷಿತಾ, ಬಾಯ್.
ಬಾಯ್ ಮಗಳೇ. ಹ್ಮ್, ಬಾಯ್ ಬಾಯ್ ಬಾಯ್.
ಬಾಯ್.
ಹ್ಮ್.
ಕಾರ್ ಹತ್ತತ್ಕೊ ಬಂದ್ರು.
ಅಯ್ಯೋ, ನೋಡ್ ನೋಡ್ ಅದಕ್ಕೆ ಖಾರ ಬರುತ್ತೆ.
ಅಯ್ಯೋ.
ಚೂರು ಆಗಿದೆ, ಹೋಗ್ಬಿಡ್ತಾರಲ್ಲ ಇವರು.
ಬರ್ರಿ ಬರ್ರಿ ಹೋಂತ್ರಿ.
ನಮ್ಮ ಅಕ್ಕ ಬಾವ ಇವಾಗ ಬಂದರು ಮಗಳು ಕರ್ಕೊಂಡು ಹೋಗೋಕ್ಕೆ.
ಏತ್ ಪ್ಯಾಕ್ ಮಾಡ್ಕೋಬೇಕಾ?
ಈಗ ಲಗೇಜು ಪ್ಯಾಕ್ ಮಾಡ್ಕೊ, ಹೋಗೋಣ ಈಗ.
ಎಲ್ಲಿಗೆ?
ಚಂದಳಿಗೆ.
ಚಂದಳ್ಳಿಗೆ? ಬರೀ ಊರಿಗೆ ಹೋಗೋದ್ರಲ್ಲೇ ಇರ್ ನೀನು. ಸ್ಕೂಲು ಆ ಸ್ಕೂಲ್ ಗಿಲ್ ಏನು ಇಲ್ಲ ನಿನಗೆ? ಆ
ಏನು ಇಲ್ಲ, ಸ್ಕೂಲ್ ಗೀಲ್ ಇಲ್ಲ.
ಹಾ, ಬರೀ ಊರಿಗೆ ಹೋಗೋದೊಂದೇ ನೀನು. ಆ ಊರೆಲ್ಲ ತಿರ್ಗಾ.
ಯಾರಾದರೂ ಫಸ್ಟ್ ಟೈಮ್ ನಮ್ಮ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡಿ.
ಅಜ್ಜಿಗೆ ಬಾಯ್ ಮಾಡ, ಅಜ್ಜಿಗೆ ಬಾಯ್.
ಈ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.